Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳೇ, ಈ ಒಂದು ವಿಡಿಯೋದಲ್ಲಿ ಕನ್ನಡ ಮೀಡಿಯಂ ಅವರಿಗೆ ದ್ವಿತೀಯ ಪಿ ಯು ಸಿ ವ್ಯವಹಾರ ಅಧ್ಯಯನ ಭಾಗ ಸಿಯಲ್ಲಿ ಕೇಳುವಂತಹ ನಾಲ್ಕು ಅಂಕದ ಬಹುಮುಖ್ಯ ಪ್ರಶ್ನೆಗಳು ಯಾವುದು ಅನ್ನೋದನ್ನು ಹೇಳ್ತೀನಿ. ಎಂಟು ಅಂಕದ ಪ್ರಶ್ನೆಗಳಿಗೆ ಉತ್ತರ ಸಹಿತ ನಿಮಗೆ ಹೇಳಿದ್ದೆ. ಇಲ್ಲಿ ಟೈಮ್ ತುಂಬ ಕಡಿಮೆ ಇದೆ, ತುಂಬ ಜನ ಕಮೆಂಟ್ ಹಾಕ್ತಾ ಇದ್ದೀರಿ. ಆ ಕಾರಣಕ್ಕಾಗಿ ಬಹುಮುಖ್ಯವಾಗಿ ಕೇಳುವಂಥ ಪ್ರಶ್ನೆಗಳು ಯಾವುದು, ಇಷ್ಟು ನೀವು ನೋಡ್ಕೊಳ್ಬೇಕು ಅನ್ನೋದನ್ನು ಹೇಳ್ತೀನಿ. ಸೊ ಇದಕ್ಕೆ ಉತ್ತರವನ್ನು ನೀವೇ ಹುಡ್ಕೊಂಡು ಓದ್ಕೊಳ್ಬೇಕು. ನಿಮ್ಮೆಲ್ಲರ ಹತ್ರನೂ ಕೂಡ ನೋಟ್ಸ್ ಇರುತ್ತೆ, ನೀವು ರೆಡಿ ಆಗ್ತೀರಿ ಅಂತ ನಂಬಿದ್ದೀನಿ. ಇಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಯಾವ್ದು ಅಂತ ಹೇಳಿದ್ರೆ, ಮೊದಲನೇದಾಗಿ ನಿಮಗೆ ಅಧ್ಯಾಯ ಎರಡು ನಿರ್ವಹಣೆಯ ತತ್ವಗಳು ಏನಿದೆ, ಈ ಅಧ್ಯಾಯದಲ್ಲಿ ಬಹುಮುಖ್ಯವಾಗಿ ಮೂರು ಪ್ರಶ್ನೆಗಳನ್ನ ನೀವು ನೋಡಿಕೊಂಡ್ರೆ ಸಾಕು, ಓಕೆನಾ? ನಿರ್ವಹಣೆಯ ತತ್ವಗಳು ಈ ಅಧ್ಯಾಯದಲ್ಲಿ ಬಹುಮುಖ್ಯವಾಗಿ ಮೂರು ಪ್ರಶ್ನೆಗಳನ್ನ ನೋಡ್ಕೊಳ್ಬೇಕು. ಹೋದ ವರ್ಷ ವಾರ್ಷಿಕ ಪರೀಕ್ಷೆಯಲ್ಲಿ ಟೇಲರ್ ಅವರ ತತ್ವಗಳನ್ನ ಕೇಳಿದ್ರು. ಟೇಲರ್ ಅವರ ತತ್ವಗಳು ಅಂತ ಹೇಳಿದ್ರೆ ವೈಜ್ಞಾನಿಕ ನಿರ್ವಹಣೆಯ ತತ್ವಗಳು ಏನಿದೆ ಅದನ್ನು ಕೇಳಿದ್ರು. ಹಾಗಾದರೆ ನಿರ್ವಹಣೆಯ ತತ್ವಗಳು ಅಧ್ಯಾಯದಲ್ಲಿ ಇರುವಂಥದ್ದೇ ಎರಡು ತತ್ವಗಳು. ಒಂದು ಸಾಮಾನ್ಯ ನಿರ್ವಹಣಾ ತತ್ವಗಳು, ಇನ್ನೊಂದು ವೈಜ್ಞಾನಿಕ ನಿರ್ವಹಣಾ ತತ್ವಗಳು. ಸಾಮಾನ್ಯ ನಿರ್ವಹಣಾ ತತ್ವಗಳು ಯಾರು ಕೊಟ್ಟಿದ್ದು ನಮಗೆ? ಹೆನ್ರಿ ಫಯಾಲ್ ರವರು ಕೊಟ್ಟಿದ್ದು. ಹಾಗಾಗಿ ಆ ಪ್ರಶ್ನೆಯನ್ನು ಹೇಗೆ ಕೇಳ್ತಾರೆ? ಹೆನ್ರಿ ಫಯಾಲ್ ರವರ ಯಾವುದಾದರೂ ನಾಲ್ಕು ನಿರ್ವಹಣೆಯ ತತ್ವಗಳನ್ನು ವಿವರಿಸಿ ಅಂತ ಕೇಳ್ತಾರೆ. ಇದು ಒಂದು ಪ್ರಶ್ನೆ, ಓಕೆನಾ? ಎರಡನೇ ಪ್ರಶ್ನೆ ಇದೇ ಅಧ್ಯಾಯದಲ್ಲಿ ಟೇಲರ್ ಅವರು ನೀಡಿರುವ ವೈಜ್ಞಾನಿಕ ನಿರ್ವಹಣಾ ತತ್ವಗಳನ್ನು ವಿವರಿಸಿರಿ ಅಂತ ಕೇಳ್ತಾರೆ. ಎರಡು ಪ್ರಶ್ನೆ ಆಯಿತು. ಹಾಗಾದರೆ ಇದೇ ಅಧ್ಯಾಯದಲ್ಲಿ ಬರುವ ಇನ್ನೊಂದು ಪ್ರಶ್ನೆ ಯಾವುದು ಅಂತ ಹೇಳಿದರೆ, ಯಾವುದಾದರೂ ನಾಲ್ಕು ನಿರ್ವಹಣೆಯ ತತ್ವಗಳ ಸ್ವರೂಪವನ್ನು, ನಿರ್ವಹಣೆಯ ಸ್ವರೂಪ ಅಲ್ಲ, ನಿರ್ವಹಣೆಯ ತತ್ವಗಳ ಸ್ವರೂಪವನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಮೊದಲನೇ ಅಧ್ಯಾಯದಲ್ಲಿ ಕೇಳೋದು ನಿರ್ವಹಣೆಯ ಸ್ವರೂಪ, ಎರಡನೇ ನಿರ್ವಹಣೆಯ ತತ್ವಗಳು ಅಧ್ಯಾಯದಲ್ಲಿ ಕೇಳುವಂಥದ್ದು ನಿರ್ವಹಣೆಯ ತತ್ವಗಳ ಸ್ವರೂಪ. ಅಲ್ಲಿಗೆ ನೋಡಿ, ನಿರ್ವಹಣೆಯ ತತ್ವ ತತ್ವಗಳು ಏನಿದೆ ಈ ಅಧ್ಯಾಯದಲ್ಲಿ ಮೂರು ಪ್ರಶ್ನೆಯನ್ನು ನಾನು ನಿಮಗೆ ಕೊಟ್ಟೆ. ಟೇಲರ್ ಅವರ ತತ್ವಗಳು, ಫಯಾಲ್ ರವರ ತತ್ವಗಳು, ನಿರ್ವಹಣೆಯ ತತ್ವಗಳ ಸ್ವರೂಪ. ಇದು ಮೂರು ನೋಡ್ಕೊಂಡೋಗಿ ಒಂದು ಗ್ಯಾರಂಟಿ ಇರುತ್ತೆ, ವೆರಿ ಇಂಪಾರ್ಟೆಂಟ್. ಇದಾದ ನಂತರ ಮೂರನೇ ಅಧ್ಯಾಯ ವ್ಯವಹಾರ ಪರಿಸರ. ವ್ಯವಹಾರ ಪರಿಸರದಲ್ಲಿ ನೀವು ಮೂರು ಪ್ರಶ್ನೆಗಳನ್ನ ಕಲಿತ್ರೆ ಸಾಕು, ಎರಡು ಪ್ರಶ್ನೆ ನಿಮಗೆ ಎಕ್ಸಾಮಿಗೆ ಬರುತ್ತೆ. ಆದರೆ ಬಹುಮುಖ್ಯವಾಗಿ ನೀವು ಕಲಿಯುವಾಗ ವ್ಯವಹಾರ ಪರಿಸರದ ಲಕ್ಷಣಗಳನ್ನ ಕರೆಕ್ಟಾಗಿ ನೋಡ್ಕೊಳ್ಬೇಕು. ಲಕ್ಷಣಗಳು ಯಾವ್ದ್ಯಾವ್ದಿದೆ ಅಂತ ಹೇಳ್ಕೊಂಡು ಅದು ವೆರಿ ಇಂಪಾರ್ಟೆಂಟು. ವ್ಯವಹಾರ ಪರಿಸರದ ಲಕ್ಷಣಗಳು. ಅದಾದ ನಂತರ ಇನ್ನೊಂದು ಪ್ರಶ್ನೆ, ವ್ಯವಹಾರ ಪರಿಸರದ ಆಯಾಮಗಳು ಅಥವಾ ವ್ಯವಹಾರ ಪರಿಸರದ ಅಂಶಗಳು ಏನಿದೆ ಅದನ್ನು ನೋಡ್ಕೊಳ್ಬೇಕು. ವ್ಯವಹಾರ ಪರಿಸರದ ಆಯಾಮಗಳು ವೆರಿ ಇಂಪಾರ್ಟೆಂಟು. ಅಲ್ಲಿಗೆ ನೋಡಿ, ಎರಡು ಪ್ರಶ್ನೆಯನ್ನು ಕೇಳ್ತಾರೆ. ಒಂದು ವ್ಯವಹಾರ ಪರಿಸರದ ಅಂಶಗಳು, ಓಕೆನಾ? ಮೊದಲನೇ ಬಹುಮುಖ್ಯ ಪ್ರಶ್ನೆ ವ್ಯವಹಾರ ಪರಿಸರದ ಅಂಶಗಳು. ಅದಾದ ನಂತರ ವ್ಯವಹಾರ ಪರಿಸರ ಅಧ್ಯಾಯದಲ್ಲಿ ಎರಡನೇ ಪ್ರಶ್ನೆ ವ್ಯವಹಾರ ಪರಿಸರದ ಆಯಾಮಗಳು. ಮೂರನೇ ಪ್ರಶ್ನೆ ವ್ಯವಹಾರ ಪರಿಸರದ ಲಕ್ಷಣಗಳು, ಓಕೆನಾ? ಇದು ಮೂರನ್ನು ನೋಡ್ಕೊಳ್ಳಿ, ಎರಡು ಪ್ರಶ್ನೆ ನಿಮಗೆ ಎಕ್ಸಾಮಿಗೆ ಬರುತ್ತೆ. ನೆಕ್ಸ್ಟು ಮೂವತ್ತನೇ ಪ್ರಶ್ನೆ ಯೋಜಿಸುವಿಕೆ ಅಧ್ಯಾಯದ ಮೇಲೆ ನಿಮಗೆ ಇರುತ್ತೆ. ಯಾವ ಅಧ್ಯಾಯದ ಮೇಲೆ? ಯೋಜಿಸುವಿಕೆ ಅಧ್ಯಾಯದ ಮೇಲೆ ಇರುತ್ತೆ. ಈ ಮೂರು ಪ್ರಶ್ನೆಗಳು ಬಹುಮುಖ್ಯವಾಗಿರೋದ್ರಿಂದ ಉತ್ತರವನ್ನು ಹೇಳ್ತಾ ಇದ್ದೀನಿ ನೋಡಿ. ವ್ಯವಹಾರ ಸಂಸ್ಥೆಯ ನಿಯಂತ್ರಣಕ್ಕೆ ಹೊರತಾದ ಆದರೆ ಸಂಸ್ಥೆಯ ಕಾರ್ಯನಿರ್ವಹಣೆಯ ಮೇಲೆ ಪ್ರಭಾವ ಬೀರಬಹುದಾದ ಎಲ್ಲ ವ್ಯಕ್ತಿಗಳು, ಸಂಸ್ಥೆಗಳು ಮತ್ತು ಇನ್ನಿತರ ಅಂಶಗಳ ಒಟ್ಟು ಮೊತ್ತವನ್ನು ವ್ಯವಹಾರ ಪರಿಸರ ಎನ್ನುವರು. ಹಾಗಾದರೆ ವ್ಯವಹಾರ ಪರಿಸರದ ಆಯಾಮಗಳು ಯಾವ್ದ್ಯಾವುದು ಅಂತ ಹೇಳಿದ್ರೆ ಆರ್ಥಿಕ ಪರಿಸರ, ಸಾಮಾಜಿಕ ಪರಿಸರ, ತಾಂತ್ರಿಕತೆಯ ಪರಿಸರ, ರಾಜಕೀಯ ಪರಿಸರ, ಕಾನೂನಾತ್ಮಕ ಪರಿಸರ.
ನೆಕ್ಸ್ಟ್ ವ್ಯವಹಾರ ಪರಿಸರದ ಲಕ್ಷಣಗಳು ಇಂಪಾರ್ಟೆಂಟ್ ಅಂತ ಹೇಳಿದೆ. ಬಾಹ್ಯ ಶಕ್ತಿಗಳ ಸಮಷ್ಟಿ, ನಿರ್ದಿಷ್ಟ ಮತ್ತು ಸಾಮಾನ್ಯ ಶಕ್ತಿಗಳು, ಪರಸ್ಪರ ಸಂಬಂಧ, ಚಲನಶೀಲ ಸ್ವರೂಪ, ಅನಿಶ್ಚಿತತೆ, ಸಂಕೀರ್ಣತೆ, ಸಾಪೇಕ್ಷತೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಅದು ಅನುಕೂಲತೆ, ಅಂಶ, ಪ್ರಯೋಜನ, ಪ್ರಾಮುಖ್ಯತೆ ಯಾವ್ದು ಬೇಕಾದರೂ ಆಗ್ಬೋದು. ಈ ಅಧ್ಯಾಯದಲ್ಲಿ ಡೈರೆಕ್ಟ್ ಆಗಿ ಆಯಾಮಗಳನ್ನ ಕೇಳ್ತಾರೆ, ಇಲ್ಲ ನಿಮಗೆ ಡೈರೆಕ್ಟ್ ಆಗಿ ಲಕ್ಷಣಗಳನ್ನ ಕೇಳ್ತಾರೆ. ಅದು ಬಿಟ್ಟು ಯಾವುದೇ ಪ್ರಶ್ನೆಯನ್ನು ಕೇಳಿದ್ರು ಇದೇ ಆನ್ಸರ್ ಆಗಿರುತ್ತೆ. ಇದು ಸಂಸ್ಥೆಗೆ ಅಪಾಯ ಮತ್ತು ಎಚ್ಚರಿಕೆಯ ಸೂಚನೆಗಳನ್ನು ಗುರುತಿಸಲು ಸಹಾಯ ಮಾಡುತ್ತದೆ. ಇದು ಉಪಯುಕ್ತ ಸಂಪನ್ಮೂಲಗಳನ್ನು ಹೊಂದಲು ಸಹಾಯ ಮಾಡುತ್ತದೆ. ಇದು ಕ್ಷಿಪ್ರ ಬದಲಾವಣೆಗಳನ್ನು ಸಮರ್ಥವಾಗಿ ನಿಭಾಯಿಸಲು ಸಹಾಯ ಮಾಡುತ್ತದೆ. ಕಾರ್ಯನಿರ್ವಹಣೆಯನ್ನು ಸುಧಾರಿಸಲು ಇದು ಸಹಾಯ ಮಾಡುತ್ತದೆ. ಇದು ಸಂಸ್ಥೆಗೆ ಅವಕಾಶಗಳನ್ನು ಗುರುತಿಸಲು ಮತ್ತು ಪ್ರಾರಂಭಿಕ ಅನುಕೂಲತೆಗಳನ್ನು ಪಡೆಯಲು ಅನುವು ಮಾಡಿಕೊಡುತ್ತದೆ. ಇದಾದ ನಂತರ ಈ ಒಂದು ಪಾಠದಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿ ಕೇಳುವಂಥ ಪ್ರಶ್ನೆಗಳೇನು ಅಂತ ಹೇಳಿದ್ರೆ, ಆಯಾಮದ ಮೇಲೆ ಅವರಿಲ್ಲಿ ವಿಷಯವನ್ನು ಕೊಟ್ಟಿರ್ತಾರೆ. ಗ್ರಾಹಕರು ತಮ್ಮ ವ್ಯಾಪಾರ ವಹಿವಾಟುಗಳಲ್ಲಿ ಪೇಟಿಎಂ ಫೋನ್, ಪೇಟಿಎಂ ಫೋನ್ ಅಂತ ಹೇಳಿದ್ರೆ ಇದು ಯಾವುದಕ್ಕೆ ಸಂಬಂಧಪಟ್ಟಿದ್ದು? ಟೆಕ್ನಾಲಜಿಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ನೀವು ಇದು ಉತ್ತರ ಏನು ಬರಿಬೇಕು? ಇದಕ್ಕೆ ತಾಂತ್ರಿಕತೆಯ ಪರಿಸರ ಅಂತ ಬರಿಬೇಕು. ಆ ರೀತಿಯಾಗಿ ಕೊಟ್ಟಿರುವಂಥ ಲೈನನ್ನು ಓದಿ ಅದು ಯಾವ ಪರಿಸರ ಅಂತ ಹೇಳ್ಕೊಂಡು ನೀವು ಯೋಚನೆ ಮಾಡಿ ಬರಿಬೇಕು. ಟೋಟಲ್ ಆಗಿ ಇಲ್ಲಿರುವಂತಹ ಪರಿಸರದಲ್ಲಿ ಯಾವುದಾದ್ರೂ ಒಂದು ಪರಿಸರ ಆಗಿರುತ್ತೆ. ಆ ರೀತಿಯ ಪ್ರಶ್ನೆಯನ್ನು ಕೇಳ್ತಾರೆ. ನೆಕ್ಸ್ಟ್ ಎರಡನೇ ಅಧ್ಯಾಯದಲ್ಲಿ ವೈಜ್ಞಾನಿಕ ನಿರ್ವಹಣೆ ತತ್ವಗಳು ಏನು ಹೇಳಿದೆ, ಅದಕ್ಕೆ ತತ್ವಗಳು ಯಾವ್ದ್ಯಾವುದು ಅಂತ ಗೊತ್ತಿರಬೇಕು. ವೈಜ್ಞಾನಿಕ ನಿರ್ವಹಣೆ ಎಂದರೆ ಏನು ಮಾಡಬೇಕು ಎಂಬುದನ್ನು ತಿಳಿಯುವುದು ಮತ್ತು ಅತ್ಯುತ್ತಮ ವಿಧಾನದಲ್ಲಿ ಮತ್ತು ಕಡಿಮೆ ಖರ್ಚಿನಲ್ಲಿ ಪೂರ್ಣಗೊಳಿಸುವುದಾಗಿದೆ. ತತ್ವಗಳು ವಿಜ್ಞಾನ ಹೆಬ್ಬೆರಳ ನಿಯಮಲ್ವ ನಿಯಮವಲ್ಲ, ಗುಂಪುಗಾರಿಕೆ ಮತ್ತು ಸಾಮರಸ್ಯ, ಸಹಕಾರ ಪ್ರತ್ಯೇಕತಾವಾದವಲ್ಲ, ಕೆಲಸಗಾರ ಅಭಿವೃದ್ಧಿ ಹಾಗೂ ದಕ್ಷತೆಯಲ್ಲಿ ಉತ್ತಮ ಬೆಳವಣಿಗೆ. ಇದು ಟೇಲರ್ ಅವರ ವೈಜ್ಞಾನಿಕ ನಿರ್ವಹಣೆಯ ತತ್ವಗಳು. ಓಕೆ, ಫಯಾಲ್ ರವರ ತತ್ವಗಳು ಯಾವ್ದ್ಯಾವುದು ಅಂತ ಹೇಳಿದ್ರೆ ಟೋಟಲ್ ಆಗಿ ಹದಿನಾಲ್ಕಿದೆ. ಯಾವ್ದಾದ್ರು ನಾಲ್ಕು ತತ್ವಗಳು ನಿಮಗೆ ಗೊತ್ತಿದ್ರೆ ಸಾಕು. ಶ್ರಮ ವಿಭಜನೆ, ಅಧಿಕಾರ ಮತ್ತು ಹೊಣೆಗಾರಿಕೆ, ಶಿಸ್ತು, ಏಕರೂಪ ಆಜ್ಞೆ, ಏಕರೂಪ ನಿರ್ದೇಶನ. ಅದು ಬಿಟ್ಟು ನೀವು ಯಾವ್ದು ಬೇಕಾದರೂ ನಾಲ್ಕನ್ನ ಓದ್ಕೊಂಡು ಬರಿಬಹುದು. ಟೋಟಲ್ ಆಗಿ ಹದಿನಾಲ್ಕು ಫಯಾಲ್ ರವರ ತತ್ವಗಳು ಇದೆ. ಓಕೆನಾ, ಎರಡಾಯಿತು. ನೆಕ್ಸ್ಟ್ ಎರಡನೇ ಅಧ್ಯಾಯದಲ್ಲಿ ನಾನು ಮೂರು ಪ್ರಶ್ನೆಗಳನ್ನ ಕೊಟ್ಟಿದ್ದಲ್ವಾ. ಇನ್ನೊಂದು ನಿರ್ವಹಣಾ ತತ್ವಗಳ ಕುರಿತು ನಾಲ್ಕು ಪ್ರಾಮುಖ್ಯತೆಯನ್ನು ಬರೆಯಿರಿ ಅಂತ ಇದೆ. ಇದು ನಿಮಗೆ ಎರಡು ಅಂಕಕ್ಕೆ ಬಹುಮುಖ್ಯವಾಗಿರುತ್ತೆ. ನಾನು ಈ ಇಂಪಾರ್ಟೆಂಟ್ ಕ್ವಶನ್ನ ಕೊಟ್ಟಿದ್ದೀನಿ. ನಿರ್ವಹಣೆ ತತ್ವಗಳ ಲಕ್ಷಣಗಳನ್ನು ವಿವರಿಸಿ, ಲಕ್ಷಣಗಳು ಯಾವ್ದ್ಯಾವುದು ಅನ್ನೋದನ್ನು ಬರಿಬೇಕು. ನಿರ್ವಹಣೆ ತತ್ವಗಳ ಲಕ್ಷಣಗಳು, ಸಾರ್ವತ್ರಿಕ ಅನ್ವಯ, ಆಚರಣೆ ಮತ್ತು ಪ್ರಯೋಗಾತ್ಮಕ ರಚನೆ, ಸಾಮಾನ್ಯ ಮಾರ್ಗಸೂಚಿ, ಬದಲಾವಣೆ, ನಡವಳಿಕೆಗೆ ತಕ್ಕಂತೆ ಪ್ರಾಧಾನ್ಯತೆ, ಕಾರಣ ಮತ್ತು ಪರಿಣಾಮ ಸಂಬಂಧಗಳು, ಸಾಂದರ್ಭಿಕ ಬದಲಾವಣೆ. ಮುಂದಿನ ಪ್ರಶ್ನೆ ಯೋಜಿಸುವಿಕೆ ಕಾನ್ಸೆಪ್ಟ್ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ನಾಲ್ಕು ಅಂಕಕ್ಕೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಯೋಜಿಸುವಿಕೆ ಅಂತ ಹೇಳಿದ್ರೆ ಏನು ಅನ್ನೋದನ್ನು ನೀವು ನೋಡ್ಕೊಳ್ಬೇಕು. ಅದಾದ ನಂತರ ಯೋಜಿಸುವಿಕೆಯ ಲಕ್ಷಣಗಳನ್ನ ಕಲ್ತ್ಕೊಳ್ಬೇಕು. ನಾಲ್ಕು ಪಾಯಿಂಟ್ಗಳನ್ನ ಕಲ್ತ್ಕೊಂಡ್ರೆ ಸಾಕು. ಉದ್ದೇಶವನ್ನು ಸಾಧಿಸುವತ್ತ ಗಮನ ಹರಿಸಬೇಕು, ಇದು ಮೂಲ ಕಾರ್ಯವಾಗಿದೆ. ಯೋಜನೆ ವ್ಯಾಪಕವಾಗಿರಬೇಕು, ಯೋಜನೆಗಳು ನಿರಂತರವಾಗಿದೆ, ಯೋಜನೆಗಳು ನಿರ್ಧಾರವನ್ನು ಒಳಗೊಂಡಿದೆ. ಆಮೇಲೆ ಯೋಜಿಸುವಿಕೆಯ ಮಹತ್ವ ಅಥವಾ ಅನುಕೂಲ ನೋಡ್ಕೊಳ್ಬೇಕು. ನಾಲ್ಕು ಪಾಯಿಂಟ್ ಇದೆ, ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ನಾಲ್ಕು ಪಾಯಿಂಟು ಇಂಪಾರ್ಟೆಂಟು. ಯೋಜನೆ ಮಾರ್ಗದರ್ಶನ ನೀಡುತ್ತದೆ, ಅನಿಶ್ಚಿತತೆಯನ್ನು ಕಡಿಮೆ ಮಾಡುತ್ತದೆ, ಹೊಸ ಕಲ್ಪನೆಗಳಿಗೆ ಅವಕಾಶ ಒದಗಿಸುತ್ತದೆ, ಕಾರ್ಯಗಳು ಕಾರ್ಯಗಳು ಅತಿವ್ಯಾಪಿಕೆ ಮತ್ತು ವ್ಯರ್ಥ ಚಟುವಟಿಕೆಗಳನ್ನು ಕಡಿಮೆ ಮಾಡುತ್ತದೆ. ಲಿಮಿಟೇಷನ್ಸ್ ಆಫ್ ಪ್ಲಾನಿಂಗ್ ಇದು ಕೂಡ ತುಂಬ ಇಂಪಾರ್ಟೆಂಟು. ಯೋಜಿಸುವಿಕೆಯ ಮಿತಿಗಳು.
ಯೋಜನೆ ಸ್ಥಿರವಾಗಿದ್ದು ಬದಲಾವಣೆಗೆ ಒಳಪಟ್ಟಿರುವುದಿಲ್ಲ, ಇದು ಒಂದು ಮಿತಿ. ಬದಲಾದ ಪರಿಸ್ಥಿತಿಯಲ್ಲಿ ನಿಶ್ಚಲಗೊಳ್ಳುತ್ತದೆ. ಸೃಜನಶೀಲತೆ ಮತ್ತು ಕ್ರಿಯಾತ್ಮಕತೆಯನ್ನು ಕಡಿಮೆಗೊಳಿಸುತ್ತದೆ. ಯೋಜನಾ ವೆಚ್ಚ ಅಧಿಕ, ಅಧಿಕ ಸಮಯ ತೆಗೆದುಕೊಳ್ಳುತ್ತದೆ. ನೆಕ್ಸ್ಟು ಯಾವುದಾದರೂ ವಿಧದ ಐದು ಯೋಜನೆಗಳು ಯಾವುದು ಅಂತ ಕೇಳ್ತಾರೆ. ಟೈಪ್ಸು, ವಿಧಗಳು, ಯೋಜನೆಯಲ್ಲಿ ಬರುವಂಥ ವಿಧಗಳು, ಉದ್ದೇಶಗಳು, ಕಾರ್ಯತಂತ್ರಗಳು, ನೀತಿಗಳು, ಕಾರ್ಯವಿಧಾನಗಳು, ನಿಯಮಗಳು, ಮುಂಗಡಪತ್ರ, ಕಾರ್ಯಕ್ರಮಗಳು, ವಿಧಾನಗಳು. ಈ ಒಂದು ಅಧ್ಯಾಯದಲ್ಲಿ ಬಹುಮುಖ್ಯವಾಗಿ ಕೇಳುವಂಥದ್ದು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಯೋಜಿಸುವಿಕೆಯ ಅನುಕೂಲಗಳು, ಯೋಜಿಸುವಿಕೆಯ ಮಿತಿಗಳು, ಯೋಜಿಸುವಿಕೆಯ ಲಕ್ಷಣ, ಕೊನೆಗೆ ಯೋಜಿಸುವಿಕೆಯ ಹಂತಗಳನ್ನ ಕೇಳ್ತಾರೆ. ಯೋಜಿಸುವಿಕೆಯ ಹಂತಗಳು ಎರಡು ಅಂಕದ ಪ್ರಶ್ನೆ ಕೊಡುವಾಗ ಕೂಡ ನಾಲ್ಕು ಪಾಯಿಂಟ್ ಎಕ್ಸ್ಟ್ರಾ ಕಲ್ತ್ಕೊಳ್ಳಿ ಅಂತ ಹೇಳಿದ್ದೀನಿ. ಉದ್ದೇಶಗಳನ್ನು ಸ್ಥಾಪಿಸುವುದು, ಪರಿಮಿತಿ ಅಥವಾ ಊಹೆಗಳನ್ನು ಅಭಿವೃದ್ಧಿಪಡಿಸುವುದು, ಪರ್ಯಾಯ ಕಾರ್ಯಮಾರ್ಗಗಳನ್ನು ಗುರುತಿಸುವುದು, ಪರ್ಯಾಯ ಕಾರ್ಯಮಾರ್ಗಗಳನ್ನು ಮೌಲ್ಯೀಕರಿಸುವುದು, ಉತ್ತಮವಾದ ಪರ್ಯಾಯ ಕಾರ್ಯಮಾರ್ಗದ ಆಯ್ಕೆ, ಯೋಜನೆಯನ್ನು ಜಾರಿಗೊಳಿಸುವುದು, ಕೊನೆಯದಾಗಿ ಪ್ರಗತಿ ವಿಶ್ಲೇಷಣೆ. ನೆಕ್ಸ್ಟು ಸಿಬ್ಬಂದಿ ನೇಮಕಾತಿ ಮೇಲೆ ಒಂದು ಪ್ರಶ್ನೆ ಇರುತ್ತೆ. ಎಂಟು ಅಂಕದ ಪ್ರಶ್ನೆಯನ್ನು ಕೊಡುವಾಗ ಡೀಟೇಲ್ ಆಗಿ ಹೇಳಿದ್ದೀನಿ. ಸಿಬ್ಬಂದಿ ನೇಮಕಾತಿಯಲ್ಲಿ ನಾನು ಕೊಟ್ಟಿರುವಂಥ ನಾಲ್ಕು ಪ್ರಶ್ನೆಗಳನ್ನ ಓದ್ಕೊಳ್ಳಿ. ಅದರಲ್ಲಿ ಒಂದು ಪ್ರಶ್ನೆ ನಿಮಗೆ ನಾಲ್ಕು ಅಂಕದಲ್ಲೇ ಕೇಳ್ತಾರೆ. ಇಲ್ಲಿ ನೇಮಕಾತಿ ಮೂಲ ಅಗತ್ಯವಿದೆ, ನೇಮಕಾತಿಯ ಮೂರು ಅನುಕೂಲಗಳನ್ನು ಬರೆಯಿರಿ ಅಂತ ಹೇಳ್ಕೊಂಡು ಕೊಟ್ಟಿದ್ದಾರೆ. ಯಾವುದು ಏನು ಅಂತ ಹೇಳ್ಕೊಂಡು ಕ್ವಶನ್ನ ಕರೆಕ್ಟಾಗಿ ಓದ್ಕೊಂಡು ಆಂತರಿಕ ಮೂಲನೋ ಬಾಹ್ಯ ಮೂಲನೋ ಅಂತ ತಿಳ್ಕೊಂಡು ಬರಿಬೇಕಾಗತ್ತೆ. ಇಂಪಾರ್ಟೆಂಟಾಗಿ ಎಂಟು ಅಂಕಕ್ಕೆ ಏನು ಕೊಟ್ಟಿದ್ದೀನಿ ಆ ನಾಲ್ಕು ಪ್ರಶ್ನೆಗಳನ್ನ ನೋಡ್ಕೊಳ್ಳಿ. ಅದಾದ ನಂತರ ನೀವು ಈಸಿಯಾಗಿ ಅಟೆಂಡ್ ಮಾಡುವಂತಹ ಪ್ರಶ್ನೆ ಯಾವುದು ಅಂತ ಹೇಳಿದ್ರೆ ನಿಯಂತ್ರಿಸುವಿಕೆ ಅಧ್ಯಾಯದಿಂದ, ಗೊತ್ತಾಯ್ತಾ? ನಿಯಂತ್ರಿಸುವಿಕೆ ಅಧ್ಯಾಯದಲ್ಲೂ ಕೂಡ ಸಾಕಷ್ಟು ಕಡಿಮೆ ಪ್ರಶ್ನೆಗಳು ಇದೆ, ನಾಲ್ಕು ಅಂಕಕ್ಕೆ ಬರುವಂಥದ್ದು. ನೀವೇನು ಮಾಡಿ ಕೊಡುವಂಥ ಪ್ರಶ್ನೆಗಳಿಗೆ ಸರಿಯಾಗಿ ರೆಡಿಯಾಗಿ. ಒಂದು, ಉತ್ತಮ ನಿಯಂತ್ರಣ ವ್ಯವಸ್ಥೆಯು ಸಂಘಟನೆಗೆ ಹಲವು ರೀತಿಯಲ್ಲಿ ಸಹಾಯ ಮಾಡುತ್ತದೆ. ಈ ಹೇಳಿಕೆಯನ್ನು ಯಾವುದಾದರೂ ನಾಲ್ಕು ಅಂಶಗಳೊಂದಿಗೆ ಸಮರ್ಥಿಸಿ ಅಂತಿದೆ ಅಂತ ಹೇಳಿದ್ರೆ ನೀವಿಲ್ಲಿ ಮಹತ್ವವನ್ನು ಬರಿಬೇಕು, ನಿರ್ವಹಣೆಯ ಮಹತ್ವ. ಓಕೆನಾ? ಇದೇ ಪ್ರಶ್ನೆ ಬೇರೆ ಒಂದು ಪೇಪರಲ್ಲಿ ಯಾವ ರೀತಿಯಾಗಿ ಕೇಳಿದಾರೆ ನೋಡಿ. ನಿಯಂತ್ರಿಸುವಿಕೆ ಪ್ರಕ್ರಿಯೆಯು ಒಳಗೊಂಡಿರುವ ಮೊದಲ ನಾಲ್ಕು ಹಂತಗಳನ್ನು ಸಂಕ್ಷಿಪ್ತವಾಗಿ ಬರೆಯಿರಿ. ಅಲ್ಲಿಗೆ ಮಹತ್ವ, ನೆಕ್ಸ್ಟು ನೀವು ಓದ್ಕೊಳ್ಬೇಕಾಗಿರೋದು ಹಂತ, ಅದಾದ ನಂತರ ನಿಯಂತ್ರಿಸುವಿಕೆಯ ಅನುಕೂಲ ಮತ್ತು ಅನಾನುಕೂಲ ಪಾಯಿಂಟ್ಗಳು ಏನಿದೆ ಅನ್ನೋದನ್ನು ನೋಡ್ಕೊಳ್ಳಿ. ನಿಯಂತ್ರಿಸುವಿಕೆಯ ಮಹತ್ವ ಮತ್ತು ನಿಯಂತ್ರಿಸುವಿಕೆಯ ಹಂತಗಳೇನಿದೆ ಅದು ಬಹುಮುಖ್ಯವಾಗಿ ವೆರಿ ಇಂಪಾರ್ಟೆಂಟ್. ನಿಯಂತ್ರಿಸುವಿಕೆಯ ಮಹತ್ವ, ನಿಯಂತ್ರಿಸುವಿಕೆಯ ಹಂತಗಳು ಇಂಪಾರ್ಟೆಂಟು. ಅನುಕೂಲ ಅನಾನುಕೂಲ ನಿಯಂತ್ರಿಸುವಿಕೆಯಿಂದ ಏನಾಗುತ್ತೆ ಒಂದು ಸಂಸ್ಥೆಯಲ್ಲಿ ಅನ್ನೋದಕ್ಕೆ ಒಂದು ನಾಲ್ಕು ನಾಲ್ಕು ಪಾಯಿಂಟ್ ಕಲ್ತ್ಕೊಳ್ಳಿ. ಅದಾದ ನಂತರ ಡೈರೆಕ್ಟಾಗಿ ಮೂವತ್ತಾರನೇ ಪ್ರಶ್ನೆಗೆ ಬನ್ನಿ. ಗ್ರಾಹಕರ ಸಂರಕ್ಷಣೆ. ಗ್ರಾಹಕರ ಸಂರಕ್ಷಣೆಯಲ್ಲಿ ಟೋಟಲ್ ಆಗಿ ಗ್ರಾಹಕರಿಗೆ ಇರುವಂತಹ ನಾಲ್ಕು ಹಕ್ಕುಗಳು, ನಾಲ್ಕು ಜವಾಬ್ದಾರಿಗಳನ್ನ ಕರೆಕ್ಟಾಗಿ ಕಲ್ತ್ಕೊಳ್ಳಿ. ಗ್ರಾಹಕರ ಯಾವುದಾದರೂ ನಾಲ್ಕು ಹಕ್ಕುಗಳನ್ನು ವಿವರಿಸಿ, ಈ ಒಂದು ಪ್ರಶ್ನೆಯನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ನೆಕ್ಸ್ಟು ಗ್ರಾಹಕರಿಗೆ ಇರಬೇಕಾದಂತಹ ನಾಲ್ಕು ಹೊಣೆಗಾರಿಕೆಗಳು ಯಾವುದು ಅದನ್ನು ನೋಡ್ಕೊಳ್ಳಿ. ಅದೆರಡರಲ್ಲಿ ಒಂದು ಎಕ್ಸಾಮಿಗೆ ಬೀಳುವಂಥದ್ದು ಈಸಿಯಾಗಿರುತ್ತೆ. ಸೊ ಇದ್ರ ಜೊತೆಗೆ ನಿಮಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ವಾರ್ಷಿಕ ಪರೀಕ್ಷೆಯಲ್ಲಿ ಭಾಗ ಸಿಯಲ್ಲಿ ಯಾವ ರೀತಿ ಪ್ರಶ್ನೆ ಕೇಳಿದಾರಂತ ಒಂದು ಐಡಿಯಾ ನಿಮಗೆ ಗೊತ್ತಾದರೆ ಓದ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ನೋಡಿ, ಟೇಲರ್ ಅವರು ನೀಡಿರುವಂತಹ ವೈಜ್ಞಾನಿಕ ನಿರ್ವಹಣಾ ತತ್ವಗಳನ್ನ ಕೇಳಿದ್ದಾರೆ. ವ್ಯವಹಾರ ಪರಿಸರದ ಯಾವುದಾದ್ರೂ ನಾಲ್ಕು ಲಕ್ಷಣಗಳನ್ನ ಕೇಳಿದ್ದಾರೆ. ನೆಕ್ಸ್ಟು ನಾ ಹೇಳಿದ್ನಲ್ಲ, ವ್ಯವಹಾರ ಪರಿಸರದ ಮೇಲೆ ಆಯಾಮಗಳನ್ನ ನಾವಿಲ್ಲಿ ಬರಿಬೇಕು. ಯಾವ್ದ್ಯಾವುದು ಯಾವ ಆಯಾಮಕ್ಕೆ ಹೋಗುತ್ತೆ ಅಂತ ಇದನ್ನು ಓದ್ಕೊಂಡು ಯಾವುದು ಯಾವ ಪಾಯಿಂಟು ಇದೆ ಅದನ್ನು ಓದಿ ಇದು ಯಾವ ಆಯಾಮ ಆಗತ್ತೆ ಅಂತ ಬರೆದ್ರೆ ಆಯಿತು. ನೆಕ್ಸ್ಟು ಸಿಬ್ಬಂದಿ ನಿರ್ವಹಣಾ ಪ್ರಕ್ರಿಯೆ ಮೊದಲ ನಾಲ್ಕು ಹಂತಗಳನ್ನ ಕೊಟ್ಟಿದ್ದಾರೆ. ಎಂಟು ಅಂಕದಲ್ಲಿ ಕೊಟ್ಟಿದ್ದೀನಲ್ಲ, ಅದನ್ನೇ ಓದ್ಕೊಳ್ಳಿ. ನಿಯಂತ್ರಿಸುವಿಕೆಯ ಪ್ರಾಮುಖ್ಯತೆ, ಪ್ರಾಮುಖ್ಯತೆ ಅಂತ ಹೇಳಿದ್ರೆ ಮಹತ್ವ, ಈಗ ಹೇಳಿದ್ನಲ್ಲ ಓದ್ಕೊಳ್ಳಿ ಅಂತ, ಅದೇ ಇಂಪಾರ್ಟೆಂಟು. ನೆಕ್ಸ್ಟು ಅದಾದ್ರ ಮೇಲೆ ನಿಮಗೆ ಯಾವುದಾದ್ರೂ ನಾಲ್ಕು ಬಳಕೆದಾರ ಹಕ್ಕುಗಳನ್ನು ಸಂಕ್ಷಿಪ್ತವಾಗಿ ಬರೆಯಿರಿ ಅಂತ ಹೇಳಿದ್ದಾರೆ. ಹಕ್ಕು ಮತ್ತು ಜವಾಬ್ದಾರಿ ಎರಡೂ ಕೂಡ ಇಂಪಾರ್ಟೆಂಟ್, ಓಕೆನಾ? ಸೊ ಇದಿಷ್ಟು ನೋಡ್ಕೊಳ್ಳಿ. ಇದಾದ ನಂತರ ನಿಮಗೆ ಟೈಮ್ ಇತ್ತು ಅಂತ ಹೇಳಿದ್ರೆ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಉಳಿದ ಪ್ರಶ್ನೆಗಳನ್ನ ನೋಡ್ಕೊಳ್ಳೋಕ್ಕೆ ಆದರೆ ನೋಡ್ಕೊಳ್ಳಿ, ಇಲ್ಲಾಂದರೆ ಇಷ್ಟು ಪ್ರಶ್ನೆಗಳನ್ನ ನೋಡ್ಕೊಳ್ಳಿ. ಆರಕ್ಕೆ ನಾಲ್ಕು ಪ್ರಶ್ನೆಗಳನ್ನು ಈಸಿಯಾಗಿ ನೀವು ಅಟೆಂಡ್ ಮಾಡಬಹುದು. ಆಯಾಮಗಳನ್ನು ಮಾತ್ರ ಕರೆಕ್ಟಾಗಿ ನೋಡ್ಕೊಳ್ಬೇಕು. ಕಾರಣ ಯಾವುದ್ಯಾವುದು ಆಯಾಮಗಳು ಅಂತ ಗೊತ್ತಿದ್ರೆ ಸಾಕಾಗಲ್ಲ. ಈಗ ಆರ್ಥಿಕ ಪರಿಸರ, ಸಾಮಾಜಿಕ ಪರಿಸರ ಈ ರೀತಿ ಗೊತ್ತಿದ್ರೆ ಸಾಕಾಗಲ್ಲ. ಒಂದು ಲೈನನ್ನು ಓದಿ ಅದು ಯಾವ ಪರಿಸರ ಆಗತ್ತೆ ಅಂತ ಕರೆಕ್ಟಾಗಿ ಹುಡುಕಿ ಬರಿಬೇಕು. ನೋಡಿ, ಈಗ ಫಾರ್ ಎಕ್ಸಾಂಪಲ್ಲು, ಆದಾಯ ಹೆಚ್ಚುತ್ತಿದೆ ಮತ್ತು ಮನೆಯಲ್ಲಿ ಮಕ್ಕಳು ಶುದ್ಧೀಕರಿಸಿದ ನೀರನ್ನು ಕುಡಿಯುತ್ತಿದ್ದಾರೆ. ಆದಾಯ ಅಂತ ಹೇಳಿದ್ರೆ ಅದು ಆರ್ಥಿಕ ಪರಿಸರ, ಓಕೆ ಅಲ್ಲ? ಹಾಗಾಗಿ ಆ ರೀತಿಯಾಗಿ ಬರಿಬೇಕು. ನೆಕ್ಸ್ಟು, ಶಾಲೆಯಲ್ಲಿ ನೀರಿನ ಶುದ್ಧೀಕರಣ ಯಂತ್ರವನ್ನು ಜನಪ್ರತಿನಿಧಿಗಳು, ಜನಪ್ರತಿನಿಧಿಗಳು ಅಂತ ಹೇಳಿದಾಗ ಅಲ್ಲಿ ರಾಜಕೀಯ ಬಂತು, ಹೌದಲ್ವಾ? ರಾಜಕೀಯ ಪರಿಸರ ಆಯಿತು. ನೆಕ್ಸ್ಟು ಸಮಾಜವು ಅಂತ ಬಂದಾಗ ಸಾಮಾಜಿಕ ಪರಿಸರ ಆಯಿತು. ನೆಕ್ಸ್ಟು ಇಲ್ಲಿ ಆ ನೋಡಿ, ಸ್ಪರ್ಧಾತ್ಮಕ ದರದಲ್ಲಿ ನೀರು ಶುದ್ಧೀಕರಣ ಯಂತ್ರಗಳನ್ನು ತಯಾರಿಸಲು ನವೀನ ತಂತ್ರಗಳನ್ನು, ಅಂದರೆ ಹೊಸ ತಂತ್ರ, ತಂತ್ರ ಅಂತ ಹೇಳಿದ್ರೆ ತಾಂತ್ರಿಕತೆಯ ಪರಿಸರ. ಅವಾಗ ನೀವು ಬರೆಯುವಾಗ ಇಲ್ಲಿ ಇದಕ್ಕೆ ಸಾಮಾಜಿಕ ಪರಿಸರ ಅಂತ ಬರಿಬೇಕು, ಸಾಮಾಜಿಕ ಪರಿಸರ. ನೆಕ್ಸ್ಟು ಇದಕ್ಕೆ ತಂತ್ರಗಳು ಅಂತ ಹೇಳಿರೋದ್ರಿಂದ ತಾಂತ್ರಿಕತೆಯ ಪರಿಸರ, ಅಂದರೆ ಯಾವ್ಯಾವ ಪರಿಸರ ಏನೇನಾಗುತ್ತೆ ಅನ್ನೋದು ನಿಮಗೆ ಗೊತ್ತಿರಬೇಕು, ತಾಂತ್ರಿಕತೆಯ ಪರಿಸರ. ಆದಾಯ ಅಂತ ಬಂದಾಗ ಆದಾಯ, ಖರ್ಚು, ವೆಚ್ಚ ಇದೆಲ್ಲವೂ ಕೂಡ ಆರ್ಥಿಕ ಪರಿಸ್ಥಿತಿ ಅಲ್ವಾ, ಆರ್ಥಿಕ ಪರಿಸರ. ನೆಕ್ಸ್ಟು ಶಾಲೆಯಲ್ಲಿ ನೀರಿನ ಶುದ್ಧೀಕರಣ, ಇಲ್ಲಿ ಜನಪ್ರತಿನಿಧಿಗಳು ಅಂತ ಬಂದಾಗ ರಾಜಕೀಯ ಅನ್ನೋದು ಗೊತ್ತಾಗೋಗುತ್ತೆ, ರಾಜಕೀಯ ಪರಿಸರ. ಮಕ್ಕಳು ಈ ರೀತಿ ಬರೆದ್ರೆ ನಿಮಗೆ ನಾಲ್ಕು ಅಂಕ ಸಿಗುತ್ತೆ. ಹಾಗಾಗಿ ಮೂರೂ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಇದೇ ರೀತಿ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, ಅದು ನಾವು ಓದ್ಕೊಳ್ಳಿ ಒಂದ್ಸಲ, ಯಾವ್ದ್ಯಾವುದು ಯಾವ್ಯಾವ ಪರಿಸರ ಆಗುತ್ತೆ ನೋಡಿ. ಟೋಟಲ್ ಆಗಿ ಐದು ಪರಿಸರ ಇದೆ: ಆರ್ಥಿಕ ಪರಿಸರ, ಸಾಮಾಜಿಕ ಪರಿಸರ, ತಾಂತ್ರಿಕತೆಯ ಪರಿಸರ, ರಾಜಕೀಯ ಪರಿಸರ, ಕಾನೂನಾತ್ಮಕ ಪರಿಸರ. ಬೇಕಾದರೆ ಇಲ್ಲೊಂದು ಪ್ರಶ್ನೆ ಹೇಳ್ಬಿಡ್ತೀನಿ ನೋಡಿ. ಗ್ರಾಹಕರು ತಮ್ಮ ವ್ಯಾಪಾರ ವಹಿವಾಟುಗಳಲ್ಲಿ ಪೇಟಿಎಂ, ಫೋನ್ಪೇ, ನೋಡಿ ಇದು ಪೇಟಿಎಂ, ಫೋನ್ಪೇ ಇದೆಲ್ಲ ತಂತ್ರಜ್ಞಾನ, ಹೌದಾ ಅಲ್ಲ? ತಂತ್ರಜ್ಞಾನ ಆಗಿರೋದ್ರಿಂದ ನೀವೇನಂತ ಬರಿಬೇಕು? ತಾಂತ್ರಿಕತೆಯ ಪರಿಸರ ಅಂತ ಬರಿಬೇಕು, ಹೌದಾ? ನೆಕ್ಸ್ಟು ಕರ್ನಾಟಕ ರಾಜ್ಯ ಸರ್ಕಾರವು ಕೆಲ ಕೆಲವು ಆಹಾರ ಪದಾರ್ಥಗಳಲ್ಲಿ ಕೃತಕ ಬಣ್ಣಗಳನ್ನು ಬಳಸುವುದನ್ನು ನಿಷೇಧಿಸಿದೆ. ಕರ್ನಾಟಕ ರಾಜ್ಯ ಸರ್ಕಾರ ಅಂದರೆ ಗೌರ್ನಮೆಂಟ್, ಗೌರ್ನಮೆಂಟು ಕೆಲವೊಂದು ಏನು ಆಹಾರ ಪದಾರ್ಥಗಳಲ್ಲಿ ಬಣ್ಣಗಳನ್ನು ಉಪಯೋಗಿಸಬಾರ್ದು, ಬಳಸಬಾರ್ದು ಅಂತ ನಿಷೇಧವನ್ನು ಮಾಡಿದೆಯಂತೆ. ಅಂತ ಹೇಳಿದ್ರೆ ಇದು ಯಾವುದಕ್ಕೆ ಸಂಬಂಧಪಟ್ಟಿದ್ದು? ಕಾನೂನಿಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ಕಾನೂನಾತ್ಮಕ ಪರಿಸರ ಅಂತ ಬರಿಬೇಕು, ಕಾನೂನಾತ್ಮಕ ಪರಿಸರ. ಈ ರೀತಿಯಾಗಿ ಕಂಡುಹಿಡಿಯೋದು. ಸೊ ಅರ್ಥ ಆಯಿತು ಅಂದ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ನೀವು ಡೈರೆಕ್ಟಾಗಿ ಪರಿಸರ ಯಾವ್ದ್ಯಾವ್ದಿದೆ ಅಂತ ಓದ್ಕೊಂಡು ಹೋಗ್ಬಿಡ್ತೀರಿ, ಆದರೆ ಅಲ್ಲಿ ಕ್ವಶನ್ ಸ್ವಲ್ಪ ಚೇಂಜ್ ಆಗಿ ಕೇಳಿರ್ತಾರೆ. ನಾನಿವಾಗ ಹೇಳಿರುವಂಥ ಪ್ರಶ್ನೆಗಳನ್ನ ಬಿಟ್ಟು ಬೇರೆ ಪ್ರಶ್ನೆಗಳನ್ನ ಓದ್ಕೊಳ್ಳೋಕ್ಕೆ ಸಮಯ ಇದ್ದರೆ ಓದ್ಕೊಳ್ಳಿ ಮಕ್ಕಳೇ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಚೆನ್ನಾಗಿ ಓದ್ಕೊಳ್ಳಿ. Thank you, all the best.